ಇದು ದ್ರಾಕ್ಷಿ ಮೆಣಸುಗಾಯಿ. ಇವತ್ತು ಈ ಮೆಣಸುಗಾಯಿನ ಮಾಡೋದು ಹೇಗೆ ಅಂತ ನೋಡೋಣ. ಸ್ವಲ್ಪ ನೀರು ನೀರಾಗಿ ಮಾಡಿದ್ದೀನಿ ನಾನು ದೋಸೆಗೆ ಹಾಕ್ಕೊಳ್ಳಿಕ್ಕೆ ಅಂತ. ಇಲ್ಲಾಂದರೆ ಸಾಮಾನ್ಯ ಮೆಣಸಿನ್ಕಾಯಿ ಇದೇ ಇರಬೇಕು, ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ನೋಡಿ ಹೇಗೆ ನೀರು ನೀರಾಗಿದೆ, ರುಚಿ ಎಲ್ಲ ಪರ್ಫೆಕ್ಟಾಗಿದೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಹಾಗಾದರೆ ಬನ್ನಿ ಇವತ್ತು ನಾವು ದ್ರಾಕ್ಷಿದು ಮೆಣಸುಗಾಯಿ ಮಾಡೋದು ಹೇಗೆ ಅಂತ ನೋಡೋಣ. ದ್ರಾಕ್ಷಿದು ಮೆಣಸುಗಾಯಿ ಮಾಡೋಕ್ಕೆ ನಾನು ಒಂದು ಅರ್ಧ ಕಡಿ ತೆಂಗಿನಕಾಯಲ್ಲಿ ಅರ್ಧ ಭಾಗ ತೊಗೊಂಡಿದ್ದೀನಿ ಕಟ್ ಮಾಡಿಬಿಟ್ಟು. ದ್ರಾಕ್ಷಿ ಸ್ವಲ್ಪ ಸಿಹಿಯಾಗೇ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಕಮ್ಮಿ ಬೆಲ್ಲ ತೊಗೊಂಡಿದ್ದೀನಿ. ಇಲ್ಲಾಂದರೆ ನೀವು ಬೇರೆ ಯಾವುದೇ ಹುಳಿ ಪದಾರ್ಥ ತೊಗೊಂಡ್ರು, ತರಕಾರಿನೋ ಹಣ್ಣು ತೊಗೊಂಡ್ರೆ ನೀವು ಇದ್ರ ಡಬ್ಬಲ್ ಬೆಲ್ಲ ಹಾಕಬೇಕಾಗತ್ತೆ. ಇದ್ರ ಎರಡು ಪಟ್ಟು ಅಥವಾ ಮೂರು ಪಟ್ಟು ಬೆಲ್ಲ ಬೇಕಾಗತ್ತೆ. ಎಳ್ಳು ಒಂದೂವರೆ ಸ್ಪೂನ್ ಹಾಕಿದ್ದೀನಿ, ಎರಡು ಚಮಚನೂ ಹಾಕ್ಕೋಬೋದು. ಇದು ಉದ್ದಿನಬೇಳೆ ಒಂದು ಚಮಚ ಬೇಕು. ಮತ್ತು ಇದು ಕೊತ್ತಂಬರಿ ಬೀಜ ಒಂದು ಚಮಚ, ಜೀರಿಗೆ ಒಂದು ಅರ್ಧ ಚಮಚ, ಎರಡು ಒಣಮೆಣಸು ತೊಗೊಂಡಿದ್ದೀನಿ. ಬ್ಯಾಡಿಗೆ ಆದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಇದು ಖಾರ ಇದೆ ಹಾಗಾಗಿ ನಾನು ಎರಡು ತೊಗೊಂಡಿದ್ದೀನಿ. ಇಲ್ಲಿ ದ್ರಾಕ್ಷಿನ ಬಿಡಿಸ್ಕೊಂಡ್ಬಿಟ್ಟು ತೊಳೆದು ಇಟ್ಕೊಂಡಿದ್ದೀನಿ. ಒಂದು ಹದಿನೈದು ಇಪ್ಪತ್ತು ದ್ರಾಕ್ಷಿ ಸಾಕು. ಮತ್ತು ಹುಣಸೆಹಣ್ಣು ಸ್ವಲ್ಪ ಒಂದು ಒಂದು ನೆಲ್ಲಿಕಾಯಿ ಗಾತ್ರಕ್ಕಿಂತ ಒಂದು ದೊಡ್ಡ ನೆಲ್ಲಿಕಾಯಿ ಗಾತ್ರದ್ದು ಅಷ್ಟು ತಗೊಂಡಿದ್ದೀನಿ ನಾನು. ಯಾಕೆಂದರೆ ಈ ಹಣ್ಣು ಸ್ವಲ್ಪ ಹುಳಿನೂ ಇರುತ್ತಲ್ವ, ಹುಣಸೆಹಣ್ಣು ಬೇಕೇ ಬೇಕಂತಿಲ್ಲ. ಹಾಗಲಕಾಯ್ದಾದರೆ ನಾವು ಸ್ವಲ್ಪ ಮಾಡ್ತೀವಿ. ಸ್ವಲ್ಪ ಸಿಹಿನೂ ಇರೋದ್ರಿಂದ ನಾನು ಹುಣಸೆ ರಸ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಆ ದ್ರಾಕ್ಷಿ ಅಳತೆಗೆ ತಕ್ಕಷ್ಟು ನೀರನ್ನು ಕುದಿಯೋಕ್ಕಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಈಗ ನೀರು ಸ್ವಲ್ಪ ಕುದಿಯುವಾಗ ಇದಕ್ಕೆ ದ್ರಾಕ್ಷಿ ಹಾಕ್ಕೊಂಡ್ಬಿಡೋಣ. ನೀರು ಕುದಿಯೋವರೆಗೂ ಮಸಾಲೆ ಹುರ್ಕೊಂಡ್ಬಿಡೋಣ. ಫಸ್ಟು ಬಾಣಲೆಗೆ ಒಂದು ಅರ್ಧ ಚಮಚ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಉದ್ದಿನಬೇಳೆ ಹಾಕ್ಕೋಬೇಕು. ಉದ್ದಿನಬೇಳೆ ಸ್ವಲ್ಪ ಕೆಂಪಗಾಗುವಾಗ ಕೊತ್ತಂಬರಿ ಬೀಜ ಹಾಕ್ಕೋಬೇಕು. ಕೊತ್ತಂಬರಿ ಬೀಜ ಸ್ವಲ್ಪ ಕೆಂಪಗಾಗುವಾಗ ಜೀರಿಗೆನೂ ಎಳ್ಳುನೂ ಒಟ್ಟಿಗೆ ಹಾಕ್ಕೋಬೋದು. ಜೀರಿಗೆ ಬೇಗ ಕಾಯೋದ್ರಿಂದ ಕೊತ್ತಂಬರಿ ಬೀಜ ಹಾಕಿದ ಮೇಲೆ ಜೀರಿಗೆ ಹಾಕಬೇಕಾಗತ್ತೆ. ಎಳ್ಳು ಸ್ವಲ್ಪ ಪರಿಮಳ ಬರುವಾಗ ಇದು ಹಾಕ್ಕೋಬೇಕು. ಒಣಮೆಣಸು ಹಾಕೋತಾ ಇದ್ದೀನಿ.
ಮಸಾಲೆ ಕಾದ್ಮೇಲೆ ತೆಂಗಿನ ತುಂಡುಗಳು ಅಥವಾ ತುರಿನ ಹಾಕ್ಕೊಂಡ್ಬಿಟ್ಟು ಒಂದು ಸಲ ಕೈ ಆಡಿಸ್ಬಿಟ್ಟು ಬಿಟ್ಟು ಬಿಡಬೇಕು. ಆರಿದ ಮೇಲೆ ಮಿಕ್ಸಿಗೆ ಹಾಕ್ಕೋಬೋದು. ಒಂದು ಸಲ ಎಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನೀರು ಕುದೀತಾ ಇದೆ, ದ್ರಾಕ್ಷಿ ಹಾಕ್ಕೋಬೇಕೀಗ. ನೋಡಿ, ಮಸಾಲೆ ಹರ್ಕೊಂಡಾಗಿದೆ ನಾನು. ಈಗ ಇಲ್ಲಿ ದ್ರಾಕ್ಷಿನೂ ಬೆಂದಿದೆ ನೋಡಿ, ಇಷ್ಟು ಬೆಂದರೆ ಸಾಕು. ಈಗಿನ ಇದಕ್ಕೆ ಬೆಲ್ಲ, ಹುಣಸೆ ಹುಳಿ, ಇದು ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಬೇಕಾಗತ್ತೆ. ನಾನೀಗ ಬೆಲ್ಲ ಹಾಕ್ತಾಯಿದ್ದೀನಿ. ಈಗ ಹುಣಸೆ ನೀರು ಹಾಕಬೇಕು. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ತಾಯಿದ್ದೀನಿ. ಈಗ ಹರ್ಕೊಂಡಿರೋ ಮಸಾಲೆ ಹಾಕ್ತಾಯಿದ್ದೀನಿ ನಾನು. ಈಗ ಸಣ್ಣ ಉರಿಲಿ ಕುದಿಸ್ಬೇಕು. ಈಗ ಕರಿಬೇವು ಹಾಕಬೇಕು. ಕರಿಬೇವು ಬೇಕಾದ್ರೆ ಒಗ್ಗರಣೆಗೂ ಹಾಕ್ಕೋಬೋದು. ಈ ಮಸಾಲೆಗೆ ಒಂದು ಎಂಟು ಹತ್ತು ಕಾಳು ಮೆಂತೆನೂ ಹಾಕ್ಕೋಬೋದು, ಬಟ್ ನಾನು ಮೆಂತೆಕಾಳು ಹಾಕಿಲ್ಲ. ನೋಡಿ, ಮೆಣಸಿನ್ಕಾಯಿ ಕುದೀತಾ ಇದೆ. ಈಗ ಇದಕ್ಕೊಂದು ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಸಾಸಿವೆ, ಒಣಮೆಣಸು, ಸ್ವಲ್ಪ ಇಂಗು ಹಾಕಬೇಕು. ನೋಡಿದ್ರಲ್ಲ ದ್ರಾಕ್ಷಿ ಮೆಣಸಿನ್ಕಾಯಿ ಹೇಗೆ ಮಾಡೋದು ಅಂತ ಹೇಳಿ ಹೇಳಿಬಿಟ್ಟು. ಒಂದು ಅರ್ಧ ಗಂಟೆ ಬಿಟ್ಟರೆ ಮತ್ತೆ ಅದು ಮಸಾಲೆ ಕುಡ್ಕೊಂಡು ಗಟ್ಟಿ ಆಗಿಬಿಡುತ್ತೆ. ಈಗ ಸ್ವಲ್ಪ ನೀರು ನೀರಾಗಿದ್ದರು. ನಾನಿವತ್ತು ದೋಸೆಗೆ ಅಂತ ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಆಯಿತು ನಾನು ಮಾಡಿದ್ದು. ಇಲ್ಲಾಂದರೆ ಮೆಣಸಿನ್ಕಾಯಿ ಸ್ವಲ್ಪ ಗಟ್ಟಿನೇ ಇರಬೇಕಾಗತ್ತೆ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.